ಹಾಯ್, ಹಲೋ, ನಮಸ್ಕಾರ. Welcome to AcchuShreeM channel. ನಾನು ನಿಮಗೆ ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಕ್ಕೆ ಬಂದಿದ್ದೀನಿ. ನಾವಿವತ್ತು ನಮ್ಮ ಅಕ್ಕನ ಮನೆ ಹೋಗಿದ್ವಿ. ಅಲ್ಲಿ ಅವ್ರ ತೋಟಕ್ಕೆ ಹೋಗಿದ್ವಿ. ಒಂದು ಹಬ್ಬ ಮಾಡೋಕ್ಕೆ ಅಂತ ಕರೆದಿದ್ರು, ಅಲ್ಲಿ ಹೋಗಿದ್ವಿ. ಇವತ್ತಂತೂ ಸಖತ್ ಮಟನ್ ಊಟ, ಮುದ್ದೆ, ಅನ್ನ ಸಾಂಬಾರು ಸೂಪರಾಗಿ ರೆಡಿ ಮಾಡ್ತಾಯಿದ್ದೀವಿ ನೋಡಿ.
ಹ್ಮ್.
ಮಟನ್ ಎಲ್ಲ ರೆಡಿ ಆಗ್ತಾಯಿದೆ. ಇಲ್ಲಿ ಒಂದು ಹಬ್ಬ ಮಾಡ್ತಿದ್ದಾರೆ ಅಕ್ಕನ ಮನೆ.
ಇಲ್ಲೇ ನಾವೇ ನಾವೇ.
ಅಲ್ಲಿ ಒಂದು ಮರ ಇದೆ. ಆ ಮರದಲ್ಲಿ ಒಂದು ವಿಶೇಷತೆ ಇದೆ ಫ್ರೆಂಡ್ಸ್, ಹೇಳ್ತೀನಿ, ಮುಂದೆ ತೋರಿಸ್ತೀನಿ. ಇಲ್ಲಿ ನೋಡಿ, ಎಲ್ಲರೂ ಖುಷಿ ಖುಷಿಯಾಗಿ ರೆಡಿಯಾಗಿ ಎಲ್ಲ ಹಬ್ಬ ಮಾಡ್ತಾ ಇದ್ದೀವಿ.
ಮಾಡಿ ವಿಡಿಯೋ ಮಾಡ್ತೀನಿ ಮಾಡು.
ಮಟನ್ ಸಾಂಬಾರು ಎಲ್ಲ ಚೆಕ್ ಮಾಡ್ತಿದ್ದಾರೆ, ಹೆಂಗಾಗಿದೆ, ಬೆಂದಿದೆಯಾ ಅಂತ.
ಚೆನ್ನಾಗಿ
ನಮ್ಮ ಭಾವ ಮತ್ತು ನಮ್ಮ ಅಕ್ಕ ಇಬ್ಬರಿಬ್ರು ಮೂರು ಮೂರು ಜನ ಚೆಕ್ ಮಾಡ್ತಿದ್ದಾರೆ, ಸಾಂಬಾರು ಹೆಂಗಾಗ್ತಿದೆ, ಬೈತಿದೆಯಾ ಅಂತ. ಒಲೆ ಕಚ್ಚೋ ಅಷ್ಟರೊಳಗೆ ಸಾಕು ಸಾಕಾಗೋಯ್ತು ಫ್ರೆಂಡ್ಸ್. ಇಲ್ಲಿ ನೋಡಿ, ನನ್ನ ಹಸ್ಬೆಂಡ್ ಬೋಟಿ ಬೋಟಿ ಬೇಯಿಸೋದ್ರಲ್ಲಿ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅಲ್ಲಿ ನಮ್ಮ ಅಕ್ಕ ಸಾಂಬಾರು ಚೆನ್ನಾಗಿ ಇದು ಮಾಡ್ತಿದ್ದಾರೆ, ಇಲ್ಲಿ ಇನ್ನೊಬ್ಬರು ಮುದ್ದೆ ಮಾಡ್ತಿದ್ದಾರೆ. ಎಲ್ಲರೂ ಸೇರಿ ಎಲ್ಲರೂ ಒಂದೊಂದು ಒಂದೊಂದು ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ನಮ್ಮ ಮೊದಲನೇ ಭಾವ ಸ್ಟವ್ ಕಚ್ಚೋದ್ರಲ್ಲಿ ಫುಲ್ಲು ಧೈರ್ಯಶಾಲಿ. ನೋಡಿ ಹೆಂಗೆ ಸ್ಟವ್ ಕಚ್ಚೋಕ್ಕೆ ಎಷ್ಟು ಇದು ಮಾಡ್ತಿದ್ದಾರೆ ಅಂತ ನೋಡಿ, ಎದ್ರುಕೊಂಡು ಓಡಾಡ್ತಿದ್ದಾರೆ. ಇವಾಗ ನೋಡಿ ಕೊನೆಗೂ ಕಚ್ಚೇ ಬಿಟ್ರು. ನಮ್ಮ ಅಕ್ಕ ಅವರಿಗೆ ಟಾಂಗ್ ಕೊಡ್ತಾಯಿದ್ದಾರೆ. ಹ್ಞೂ ಇಲ್ಲಿ ಎಲ್ಲರೂ ಒಂದೊಂದು ಮಾಡಿಕೊಂಡು ಹಬ್ಬ ಮಾಡೋಣ ಅಂತ ನಾವು ನಾವೇ ಫ್ಯಾಮಿಲಿಯವ್ರು ಸೇರಿಕೊಂಡು ಬಂದಿದ್ವಿ. ಹಬ್ಬ ಅಂತೂ ಚೆನ್ನಾಗಿ ಆಗ್ತಾಯಿದೆ. ಇಲ್ಲಿ ಒಂದು ಅಕ್ಕ, ಮೊದಲನೇ ಅಕ್ಕ ಮುದ್ದೆ ಮಾಡ್ತಿದ್ದಾರೆ. ಆದರೂ ಹೊರಗಡೆ ಫೀಲಿಂಗ್ ಸಖತ್ತಾಗಿತ್ತು. ಹೊರಗಡೆ ಅಡುಗೆ ಮಾಡಿಕೊಂಡು ನಾವೇ ಇದು ಮಾಡೋದು. ನೋಡಿ, ಇಲ್ಲೊಂದು ಮರ ಇದೆ. ಆ ಮರದ ಕೆಳಗಡೆ ಒಂದು ದೇವರಿದೆ. ಆ ದೇವ್ರ ಹೆಸರು ಕೇಶವಾಪುರದಮ್ಮ ಅಂತ. ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಈ ಮರ ತುಂಬ ಚಿಕ್ಕದಿತ್ತಂತೆ. ನಮ್ಮ ಅಕ್ಕನ ಗಂಡ ಅವ್ರು ಚಿಕ್ಕವರಿದ್ದಾಗ, ಅವರೆಲ್ಲ ಕಾಲೇಜ್ಗೆ ಹೋಗುವಾಗೆಲ್ಲ ತುಂಬ ಚಿಕ್ಕದಿತ್ತಂತೆ. ಈ ಮರದಲ್ಲಿ ಒಂದು ದೇವರು ಬಂದು ಸೇರಿಕೊಂಡಿದೆ. ಆ ದೇವ್ರ ಹೆಸರು ಕೇಶವಾಪುರದಮ್ಮ ಅಂತ. ಈ ಮರದ ಈ ಮರದ್ದು ಒಂದು ಕೊಂಬೆನೂ ಯಾರೂ ಕೀಳೋಂಗಿಲ್ಲ ಫ್ರೆಂಡ್ಸ್. ಅದಾಗೆ ಮುರ್ಕೊಂಡು ಅದಾಗೆ ಬೀಳಬೇಕು ಹೊರತು ಯಾರೂ ಕಟ್ ಮಾಡೋಂಗಿಲ್ಲ, ಯಾರೂ ಕೀಳೋಂಗಿಲ್ಲ. ಇನ್ ಕೇಸ್ ಏನಾದರೂ ಕಿತ್ತರೆ ಅದು ನಮಗೆ ಏನಾದರೂ ಹುಷಾರು ತಪ್ಪೋದು, ಇನ್ನೇನೋ ಆಗೋದು, ಆ ಥರ ತುಂಬ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಆ ಥರ ಇವ್ರ ಮನೆಯವ್ರಿಗೆ ಆಗಿ ನೆಕ್ಸ್ಟು ಇವಾಗ ಇಲ್ಲಿ ಏನಾಯಿತು ಅಂತ ಎಲ್ಲ ಶೋಧನೆ ಮಾಡಿದ್ಮೇಲೆ ಇಲ್ಲಿ ದೇವರಿದೆ ಅಂತ ಗೊತ್ತಾಗಿದೆ. ಆ ದೇವ್ರಿಗೆ ಒಂದು ಪೂಜೆ ಮಾಡ್ತಾರೆ ವರ್ಷ ವರ್ಷ. ಮಟನ್ ಎದುರುಗಡೆ ಹಾ ಒಂದು ಮಟನ್ ಮಟನ್ ಮಾಡಿ ಅಲ್ಲಿ ಎಡೆ ಕೊಡ್ತಾರೆ. ನೋಡಿ, ಇಲ್ಲಿ ಎಡೆ ಕೊಡ್ತಾ ಇದ್ದಾರೆ ನಮ್ಮಕ್ಕ. ಇಲ್ಲಿ ಅನ್ನ ಹಾಕಿ, ಮುದ್ದೆ ಹಾಕಿ, ಸಾಂಬಾರು ಹಾಕ್ತಿದ್ದಾರೆ. ಮಟನ್ ಸಾಂಬಾರು ರೆಡಿ ಆಗಿದೆ. ಒಳ್ಳೆ ನಾಟಿ ನಾಟಿ ಸ್ಟೈಲಲ್ಲಿ ಮಾಡಿದ್ದಾರೆ ಫ್ರೆಂಡ್ಸ್ ಮಟನ್ ಸಾಂಬಾರು. ನಾವು ಎಲ್ಲ ಮಾಡಿದ್ದಾರೆ ಅಲ್ಲ, ನಾವೇ ಎಲ್ಲ ಸೇರ್ಕೊಂಡು ಮಾಡಿದ್ದೀವಿ ಎಲ್ಲರೂ. ನಾವು ನಾಲ್ಕು ಜನ ಅಕ್ಕ ತಂಗಿ ಅಕ್ಕಂದರು ಮತ್ತು ನಮ್ಮ ಭಾವಂದರು ಎಲ್ಲ ಸೇರಿ ಮಟನ್ ಸಾಂಬಾರು, ಮುದ್ದೆ, ಅನ್ನ ಎಲ್ಲ ರೆಡಿ ಮಾಡಿದ್ದೀವಿ.
ಆದರೂ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ಏನೇನು ಹಾಕಿದ್ವಿ ಅಂತ ಒಂದು ಗೊತ್ತಿಲ್ಲ, ಒಟ್ಟಿನಲ್ಲಿ ಸೂಪರಾಗಿ ಮಾಡಿದ್ದೀವಿ. ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾಯಿತ್ತು. ಇಲ್ಲಿ ಎಡೆ ಕೊಡ್ತಿದ್ದಾರೆ, ಹಂಗನ್ಬಾರ್ದು, ದೇವರಿಗೆ ಎಡೆ ಕೊಡ್ತಿದ್ದಾರೆ. ಎಡೆ ಕೊಟ್ಟು ಎಲ್ಲ ಆದಮೇಲೆ ಊಟ ಮಾಡೋಣ. ಆಮೇಲೆ ನೋಡಿ ಅಲ್ಲಿ ಪೀಸು ಹೆಂಗೆ ಕಾಣ್ತಿದೆ ಅಂತ, ವಾವ್, ನೋಡಿದ್ರೆ ಹಂಗೆ ಬಾಯಿ ಬಾಯಲ್ಲಿ ನೀರು ಸುರಿತಾ ಇದೆ. ಹ್ಞೂ ಆದರೆ ದೇವ್ರು ಕೊಟ್ಟಿದ್ದಲ್ವ, ಇವಾಗ ಯಾರು ಏನು ಮಾಡೋಂಗಿಲ್ಲ. ಎಲ್ಲ ದೇವ್ರಿಗೆ ನೈವೇದ್ಯ ಆಗಿ ನಂತರ ನಮ್ಮ ನೈವೇದ್ಯ. ಇಲ್ಲಿ ನೋಡಿ ಎಲ್ಲರೂ ನೋಡ್ತಿದ್ದಾರೆ, ಏನಪ್ಪ ಇದು ಮರ ಇಷ್ಟು ದೊಡ್ಡದಿದೆ ಅಂತ ನೋಡ್ತಾ ಇದ್ದಾರೆ. ಆದರೆ ಈ ಮರದ್ದು ಎಲ್ಲ ಕೆಳಗೆ ಬಂದ್ಬಿಟ್ಟಿದೆ ಫ್ರೆಂಡ್ಸ್, ನಿಂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಎಲ್ಲ ಮುಖಕ್ಕೆಲ್ಲ ಹೊಡಿತಾ ಇತ್ತು. ಅದರೊಳಗೂ ಹೆಂಗೋ ವೀಡಿಯೋ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ. ಆ ಕಡ್ಡಿ ಏನೂ ಮುರಿಯೋಂಗಿಲ್ಲ. ಇವಾಗೆಲ್ಲರೂ ಪೂಜೆ ಮಾಡಿ ನೈವೇದ್ಯನ ದೇವರಿಗೆ ಅರ್ಪಣೆ ಮಾಡ್ತಿದ್ದಾರೆ ನಮ್ಮಕ್ಕ. ಇಲ್ಲಿ ನಮ್ಮ ಅಕ್ಕನ ಮಗ ಗಂಟೆ ಬಾರಿಸ್ತಾ ಇದ್ದಾರೆ ನೋಡಿ. ಇವರು ನಮ್ಮ ಭಾವ. ಇವ್ರದ್ದು ಎಲ್ಲರೂ ಪೂಜೆ ಮಾಡಿ, ಇವ್ರ ಇವ್ರದ್ದೇ ಇವ್ರದ್ದೇ ಜಮೀನು, ಇಲ್ಲೇ ಇವರೇ ಇದೆಲ್ಲ ನಡೆಸೋದು, ಇವರೇ ಪೂಜೆ ಮಾಡ್ತಾರೆ ಈ ದೇವ್ರಿಗೆ. ಏನು ಬೇರೆ ಯಾವುದೋ ದೇವರು ಹೇಳಿತ್ತಂತೆ ಇಲ್ಲಿ ಪೂಜೆ ನೀವೇ ಮಾಡಬೇಕು ಅಂತ, ಅದಕ್ಕೆ ಇವರೇ ಮಾಡ್ತಿದ್ದಾರೆ ನೋಡಿ. ಇಲ್ಲಿ ದೊಡ್ಡವರೆಲ್ಲ ಪೂಜೆ ಮಾಡ್ತಿದ್ದಾರೆ, ನಮ್ಮನೆ ದೊಡ್ಡವರು. ಈಗ ನಾವು ಮತ್ತು ನಮ್ಮ ಹಸ್ಬೆಂಡ್ ಬಂದ್ವಿ ಪೂಜೆ ಮಾಡೋಕ್ಕೆ. ಎಷ್ಟು ತುಂಬ ಹೊಟ್ಟೆ ಹಸ್ದೋಗ್ಬಿಟ್ಟಿದೆ, ಎಷ್ಟೊತ್ತಿಗೆ ಊಟ ಮಾಡ್ತೀವಪ್ಪ ಅಂತ ಕಾಯ್ತಾ ಇದ್ವಿ. ಎಲ್ಲರೂ ಅಷ್ಟೇ, ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡಿದ್ರು. ಮೂರು ಗಂಟೆ ಮೂರುವರೆ ಆಗಿತ್ತು. ಎಷ್ಟೊತ್ತಿಗೆ ಊಟ ಮಾಡ್ತೀವಿ ಅಂತ ಕಾಯ್ತಾ ಇದ್ವಿ. ನಾವೇ ರೆಡಿ ಮಾಡಿರೋದಲ್ವ, ತಿನ್ನೋಕ್ಕೆ ಸ್ವಲ್ಪ ಕುತೂಹಲ ಜಾಸ್ತಿ, ಅದಕ್ಕೆ ಕಾಯ್ತಾ ಇದ್ವಿ ಎಷ್ಟೊತ್ತಿಗೆ ಊಟ ಮಾಡ್ತೀವೋ ಅಂತ. ಈಗ ನಮ್ಮ ಎರಡನೇ ಅಕ್ಕ, ನಮ್ಮ ಫ್ಯಾಮಿಲಿನಲ್ಲಿ ಕಾಮಿಡಿ ಪೀಸ್ ಅಂದರೆ ಕಾಮಿಡಿ ಪೀಸ್ ಅಲ್ಲ, ಕಾಮಿಡಿ ಮಾಡೋ ಅಂಥ ಪರ್ಸನ್. ಕಾಮಿಡಿ ಪೀಸ್ ಅಂದರೆ ಕೋಪ ಮಾಡ್ಕೊಂಬಿಡ್ತಾಳೆ ಅವಳು. ಆಮೇಲೆ ಎಲ್ರಿಗೂ ನಗ್ಸೋದು, ಊಟ ಮಾಡಿದ್ರು ನಾವು ನಗಿಸ್ತಿರ್ತಾಳೆ, ಏನು ಮಾಡಿದ್ರು ನಗಿಸ್ತಿರ್ತಾರೆ. ಅವ್ರ ಹಸ್ಬೆಂಡ್ ಇವರು ಸತೀಶ್ ಅಂತ ನಮ್ಮ ಭಾವ, ಆಯಿತಾ. ಇವಾಗ ಇವ್ರದ್ದು ಪೂಜೆ ಆಯಿತು. ಇವರು ನಮ್ಮ ಎರಡನೇ ಭಾವ, ನೆಕ್ಸ್ಟ್ ಇವರು ನಮ್ಮ ಮೂರನೇ ಭಾವ. ಇವರು ಪೂಜೆ ಮಾಡ್ತಿದ್ದಾರೆ ನೋಡಿ. ಅಲ್ಲಿ ಒಬ್ಬರು ನೋಡ್ಕೊಂಡು ನಗ್ತಿದ್ದಾರೆ, ನಾವು ವಿಡಿಯೋದಲ್ಲಿ ಬರ್ತೀವಿ, ವ್ಲಾಗ್ ಮಾಡ್ತಿದ್ದಾರೆ ಅಂತ ಒಂದು ಜೋಡಿ ನೋಡ್ತಾ ನಗ್ತಿದ್ದಾರೆ ನೋಡಿ. ಈಗ ಪೂಜೆ ಎಲ್ಲ ಆಯಿತು, ನೈವೇದ್ಯನ ಅರ್ಪಣೆ ಮಾಡಾಯಿತು. ಈಗ ಸ್ವಲ್ಪ ಹೊತ್ತು ಅದನ್ನು ಮುಚ್ಚಿ ನಾವೆಲ್ಲ ಹೊರಗಡೆ ಹೋಗ್ಬಿಡ್ಬೇಕು. ಇದರಿಂದ ಆಚೆ ಹೋಗಬೇಕು ದೇವ್ರಿಗೆ ಅರ್ಪಣೆ ಆದಮೇಲೆ, ನೈವೇದ್ಯ ಆದಮೇಲೆ. ಆಮೇಲೆ ಯಾರಾದರೂ ಒಬ್ರು ಇಲ್ಲಿದ್ದು ಅದನ್ನು ತೊಗೊಂಡು ಬರ್ತಾರೆ. ನಾವೆಲ್ಲರೂ ಹೊರಟ್ವಿ ಮನೆ ಕಡೆ. ಇದು ತೋಟದ ಮನೆ. ಇಲ್ಲಿ ಯಾವುದು ಮನೆಗಳಿಲ್ಲ, ತುಂಬ ದೂರ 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 ಮನೆಗಳು, ಹತ್ರಕ್ಕೆ ಯಾವುದು ಮನೆಗಳಿಲ್ಲ. ಇಲ್ಲಿ ಒಂಟಿ ಮನೆ ಇದು ನೋಡಿ. ಎಲ್ಲರೂ ಊಟಕ್ಕೆ ಕೂತರು, ಎಲ್ಲ ದೊಡ್ಡವರೆಲ್ಲ ಊಟಕ್ಕೆ ಕೂತವ್ರು ಇಲ್ಲಿ. ನಮ್ಮನೆ ದೊಡ್ಡವರು ನೋಡಿ ನಗಾಡ್ತಿದ್ದಾರೆ ಎಲ್ಲರೂ. ಹ್ಞೂ ಊಟ ಊಟ ರೆಡಿ, ಎಲ್ಲರೂ ಊಟ ಚೆನ್ನಾಗಿ ಮಾಡ್ತಿದ್ದಾರೆ. ಅದರಲ್ಲಿ ಮಳೆ ಬರೋಂಗಾಯಿತು ಬೇರೆ, ಅಷ್ಟರೊಳಗೆ ಊಟ ಮುಗಿಸ್ಬೇಕು ಅಂತ ಪಟ ಪಟನೆ ಎಲ್ಲ ಊಟ ಮಾಡಿದ್ರು. ಊಟ ಮಾಡಿ ನಾವು ಊರ ಕಡೆಗೆ ಹೊರಟ್ವಿ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. Thank you. Subscribe to my channel.